ಹಾಯ್ ಬ್ಯೂಟಿಫುಲ್ ವ್ಯೂವರ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to Saru Gowda Kannada channel. Please ಯಾರಿನ್ನೂ subscribe ಮಾಡ್ದಲೇ video watch ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದು ಬಂದು ನಾವು ಬಂದು ದೇವಸ್ಥಾನ ಹೋಗಿದ್ವಿ ಭಾನುವಾರ. ಅದು ಬಂದು ಮೂಗೂರು ತ್ರಿಪುರ ಸುಂದರಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಹಣ್ಣು ಕಾಯಿ ಏನು ತೊಗೊಂಡೋಗಿಲ್ಲ ಮನೆಯಿಂದ, ಬಟ್ ನಾನು ಅಲ್ಲೇ ತೊಗೋತಾ ಇದ್ದೆ. ನಾವು ಮಡ್ಲಕ್ಕಿ ಕೊಡಬೇಕಾಗಿತ್ತು, ಅಲ್ಲಿಂದನೇ ಎಲ್ಲನೂ ತೊಗೊಂಡು, ಬಟ್ ಮಡ್ಲಕ್ಕಿ ತೊಗೊಂಡು ಹೋಗಿದ್ದೆ, ಬಟ್ ಹಣ್ಣು ಎಲ್ಲ ತೊಗೊಂಡೇನೂ ಹೋಗಿರಲಿಲ್ಲ, ಅದಕ್ಕೆ ಎಲ್ಲ ಅಲ್ಲೇ ತೊಗೋತಾ ಇದ್ವಿ. ಬಟ್ ದೇವಸ್ಥಾನ ನೋಡಿ ತುಂಬ ಚೆನ್ನಾಗಿದೆ. ಬಟ್ ಯಾರು ಈ ಕಡೆಯಿಂದ ಬಂದು ಹೋದರೆ ಒಂದು ಸತಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ. ತುಂಬ ಪುರಾತನ ಕಾಲದ ದೇವಸ್ಥಾನ ಇದು. ನಾನು ಚಿಕ್ಕ ಹುಡುಗಿಯಾಗಿದ್ದಾವಿಂದ ಇಲ್ಲಿ ಬಂದು ಹೋಗ್ತೀನಿ. ಯಾಕೆಂದರೆ ನಮ್ಮ ದೇವಸ್ಥಾನ, ನಮ್ಮ ಮನೆ ದೇವರು ಇದು. ಹಳೆ ದೇವಸ್ಥಾನ ಆದ್ರೂ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ದೇವಸ್ಥಾನ. ಅಷ್ಟು ಒಂದು 5 ನಿಮಿಷ ಕೂತಿದ್ದು ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ತುಂಬ ನನ್ನ ಮನಸ್ಸಿಗೆ ಅದೇನೋ ನಿರಾಳವಾಗುತ್ತೆ. ಬಟ್ ಎಲ್ಲ ಟೈಮು ಅದೇ ಥರ ಆಗುತ್ತೆ. ಬಟ್ ಬಂದು ಹೋದರೆ ಏನೋ ಒಂಥರ ಸಮಾಧಾನ. ನನ್ನ ಫೇವ್ರೇಟ್ ದೇವರು ಅಂತ ಹೇಳ್ಬೋದು. ಬಟ್ ನಾನು ಮಡ್ಲಕ್ಕಿ ಕೊಡಬೇಕಾಗಿತ್ತು. ನಾನು ಬಂದಾಗೆಲ್ಲ ಮಡ್ಲಕ್ಕಿ ಕೊಡ್ತೀನಿ. ಬಟ್ ಆ ಥರ ಸೆಂಟಿಮೆಂಟ್ ಇದೆ ದೇವ್ರ ಮೇಲೆ ನನಗೆ. ಅದಕ್ಕೇ ಸೀರೆ, ಹಣ್ಣು, ಹೂವು ಎಲ್ಲ ಪ್ರತಿಯೊಂದು ಸೇರಿಸಿ ಕೊಡ್ತೀನಿ. ನೋಡಿ, ದೇವರ ಗರ್ಭಗುಡಿ ತುಂಬ ಚೆನ್ನಾಗಿದೆ. ಪವರ್ಫುಲ್ ದೇವರು ಅಂದರೆ ಅನ್ಬೋದು ಬೇಕಾದರೆ. ಅಷ್ಟು ಮನಸ್ಸಲ್ಲಿ ಏನಾರ ಕೇಳ್ಕೊಂಡ್ರು ನಿಜವಾಗ್ಲೂ ಈಡೇರುತ್ತೆ ಗೊತ್ತಾ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನನ್ನ ಮಗ ಮಾತ್ರ ರೌಂಡ್ ಹೊಡೆದಿದ್ದೆ ಹೊಡೆದಿದ್ದು, ನೈಟ್ ಬಂದು ನಿದ್ದೆ ಮಾಡ್ತಾನೋ ಮಾಡಲ್ವೋ ಗೊತ್ತಿಲ್ಲ, ಅಷ್ಟು ರೌಂಡ್ ಹೊಡೆದಿದ್ದಾನೆ ದೇವಸ್ಥಾನವ. ನಾವಂತೂ ಏನು ಹಿಡ್ಕೊಳ್ಳೋಕ್ಕೆಲ್ಲ ಹೋಗಲಿಲ್ಲ, ಆರಾಮಾಗಿ ಸುತ್ತಾಡಲಿ ಬಿಡು ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆಯೇ ಈ ಥರ ಏನು ಪೈಂಟೆಲ್ಲ ಮಾಡಿರಲಿಲ್ಲ, ಈಗ ಸ್ವಲ್ಪ ಪೈಂಟೆಲ್ಲ ಮಾಡಿ ಒಂದು ಸ್ವಲ್ಪ ಲುಕ್ಕಾಗಿದೆ ದೇವಸ್ಥಾನ ಅಷ್ಟೇ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಪವರ್ಫುಲ್ ದೇವರು ಅಂತ ಹೇಳ್ಬೋದು. ನೋಡಿ ದೇವರ ಗರ್ಭಗುಡಿಯಲ್ಲಿ ನಾನು ಪೂಜೆಗೆ ಕೊಡ್ತಾಯಿದ್ದೆ. ಕೊಟ್ಟಾದಮೇಲೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಇದು ಮಾಡ್ತೀವಿ, ಮಧ್ಯಾಹ್ನ ಟೈಮ್ ದೇವಸ್ಥಾನ ಕ್ಲೋಸ್ ಮಾಡ್ತಾರೆ. ಬಟ್ ಅದೇನೋ ಗೊತ್ತಿಲ್ಲ, ಆಗಿನಿಂದ ಈ ಥರ ಏನಿರಲಿಲ್ಲ. ಬಟ್ ಈಗಿನಿಂದ ಈಗ ಕ್ಲೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಮಧ್ಯಾಹ್ನದಿಂದ. ಬಟ್ ನೋಡಿ ನಮ್ಮ ಗೊಂಬೆ ಇದು ನಡ್ಕೊ ಬರ್ತಾಯಿದೆ. ಎಲ್ಲೂ ಕೆಳಗಡೆ ಇಳಿದವರಳು ದೇವಸ್ಥಾನ ಹತ್ರ ಕೆಳಗಡೆ ಇಳಿದ್ಬಿಟ್ಟು ಕೈ ಹಿಡ್ಕೊಂಡು ನಡ್ಕೊ ಬರ್ತಾಯಿದ್ದಾಳೆ. ನೋಡಿ ಇದೆಲ್ಲ ಇದು ಮಾಡ್ತಾರಲ್ವ, ಜಾತ್ರೆ ಮಾಡ್ತಾರಲ್ವ, ಜಾತ್ರೆಗೆ ಇದನ್ನೆಲ್ಲ ಉಪಯೋಗಿಸ್ತಾರೆ. ಜಾತ್ರೆ ಆದಮೇಲೆ ಈ ಥರ ಸೈಡ್ಗೆ ಎತ್ತಿ ಮಡಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಜಾತ್ರೆಯಲ್ಲಿ ಬಂದರೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಆ ಥರ ಜನ ಸಾಗರ ಇರುತ್ತೆ ಬಿಡಿ. ಬಟ್ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅಮ್ಮನವ್ರನ್ನ ಅಷ್ಟು ಇದು ಮಾಡ್ತಾರೆ ಅಮ್ಮನವ್ರನ್ನ. ಅದಾದಮೇಲೆ ನೆಕ್ಸ್ಟು ಇದು ಶಿವನ ದೇವಸ್ಥಾನ. ಇದು ಮೇಲೆ ನೋಡಿ ಎಲ್ಲ ಬೆಳ್ಕೊಂಡಿದೆ. ಈಗ ತಾನೇ ಪೈಂಟ್ ಮಾಡಿದ್ದಾರೆ. ನಾವು ಚಿಕ್ಕದ್ರಲ್ಲಿ ಹೋಗಿರ್ಬೇಕಾದ್ರೆ ಪೈಂಟೆಲ್ಲ ಇರಲಿಲ್ಲ, ತುಂಬ ಪಾಳು ಬಿದ್ದು ದೇವಸ್ಥಾನ ಥರ ಇತ್ತು. ಈಗೆಲ್ಲ ಪೈಂಟೆಲ್ಲ ಮಾಡಿ ಈಗೆಲ್ಲ ಚೆನ್ನಾಗಿ ಇದು ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ ದೇವಸ್ಥಾನನ. ತುಂಬ ಸುತ್ತ ದೇವಸ್ಥಾನಗಳಿವೆ. ಗಣೇಶನ ದೇವಸ್ಥಾನ ಆಗಿರ್ಬೋದು, ಪಾರ್ವತಿ ದೇವಸ್ಥಾನ ಆಗಿರ್ಬೋದು, ಸುತ್ತ ದೇವರುಗಳಿದೆ ಇದರಲ್ಲಿ. ಶಿವನ ದೇವಸ್ಥಾನದಲ್ಲಿ ಬಲಗಡೆ ಪಾರ್ವತಿ ಇದ್ದಾಳೆ, ಎಡಗಡೆ ಗಣಪತಿ ಇದೆ. ತುಂಬ ಸುತ್ತ ದೇವಸ್ಥಾನಗಳಿದೆ. ಬಟ್ ಹೋದರೆ ಒಂದು ಸತಿ ವಿಸಿಟ್ ಮಾಡೋದು ಮರಿಬೇಡಿ ಆ ಸೈಡ್ ಹೋದರೆ. ಬಟ್ ಇದು ಸಂಗಮ ಅಂತಾರೆ. ಬಟ್ ಇಲ್ಲೊಂದು ದೇವಸ್ಥಾನ ಇದೆ. ಬಟ್ ನಾವು ದೇವಸ್ಥಾನ ಒಳಗಡೆ ಹೋಗಲಿಲ್ಲ. ಬಟ್ ಈ ಸಂಗಮ ನೋಡೋಣ ಅಂತ ಬಂದ್ವಿ. ಇದು ಯಾವ ಸಂಗಮ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಏನಾರ ಇನ್ನೊಂದು ಸತಿ ಹೋದರೆ I mean ತಿಳ್ಕೊಂಡು ನಾನು ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ. ತುಂಬ ಚೆನ್ನಾಗಿತ್ತು ಸಂಗಮ ಅಂತ. ಬಟ್ ನೀರು ಅಷ್ಟೇನು ಇರಲಿಲ್ಲ, ಕಮ್ಮಿ ನೀರಿತ್ತು. ನಾವು ಸ್ವಲ್ಪ ನೋಡಿ ಬಂದ್ಬಿಟ್ವಿ. Thank you for watching the video.